ಹಾಯ್, ಹಲೋ, ನಮಸ್ತೆ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅನ್ಕೋತೀನಿ. ತುಂಬ ಖುಷಿಯಿಂದ ಇವತ್ತಿನ ವಿಡಿಯೋ ಮಾಡ್ತಾ ಇದ್ದೀನಿ. ಅಂದರೆ ಈ ರೀತಿ ಅನುಗ್ರಹ ಎಲ್ರಿಗೂ ಸಿಗೋಕೆ ಸಾಧ್ಯನೇ ಇಲ್ಲ ರಾಯರಿಂದ. ಈ ರೀತಿ ಅನುಗ್ರಹ ನಿಮ್ಗೇನಾದರೂ ಸಿಕ್ಕಿದರೆ ಖಂಡಿತ ನೆಗೆಟಿವ್ ಯೋಚನೆ ಮಾಡಬೇಡಿ, ಖಂಡಿತ ಒಳ್ಳೆಯದಾಗತ್ತೆ. ಸೊ ಬರ್ರಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಅಂತ. ಅದಕ್ಕಿಂತ ಮೊದಲು ಯಾರ್ಯಾರು ನಾನು ಮೊದಲ ಬಾರಿಗೆ ನಾನು ವಿಡಿಯೋ ನೋಡಾಕತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ಹಾಗೆ ಶೇರ್ ಮಾಡೋದ್ರ ಮೂಲಕ ಒಂದೇ ಒಂದು ಲೈಕ್ ಬಟನ್ನ ಕ್ಲಿಕ್ ಮಾಡಿ. ಸೊ ಏನಪ್ಪ ಅಂದರೆ ತುಂಬ ಜನ ತುಂಬ ರಾಯರ ವಿಡಿಯೋಗಳನ್ನ ಶೇರ್ ಮಾಡಿದ್ದೀನಿ. ತುಂಬ ಜನ ನನಗೆಲ್ಲರೂ ಅಪ್ರಿಷಿಯೇಟ್ ಮಾಡ್ತಾರೆ, ತುಂಬ ಖುಷಿಯಾಗುತ್ತೆ. Thank you so much. ಮತ್ತು ಹಿಂಗೆ ಹಲವಾರು ವಿಡಿಯೋಗಳನ್ನ ಶೇರ್ ಮಾಡ್ತಾರೆ ಅಂತ ತುಂಬ ಜನ ಹೇಳ್ತೀರಾ, ಅದಕ್ಕೂ ಕೂಡ ಮುಂದಿನ ವಿಡಿಯೋಗಳು ಹಾಗೆ ಬರ್ತಾನೆ ಇರ್ತವೆ, ನೀವು ನೋಡ್ತಾನೆ ಇರಿ. ಇವತ್ತು ಏನಪ್ಪ ಅಂದರೆ ಒಬ್ಬರು ಸಿಸ್ಟರ್ ನನಗೆ ಮೆಸೇಜ್ ಮಾಡಿದರು. ಏನಂದರೆ ರಾಯರು ಕನಸಲ್ಲಿ ಬಂದುಬಿಟ್ಟು ಅವ್ರಿಗೆ ಮಂತ್ರಾಲಯಕ್ಕೆ ಬಾ ಅಂತ ಕರಿತಿರೋ ಹಾಗೆ ಕನಸು ಬಿತ್ತಂತ, ಅಕ್ಕ ಇದ್ರ ಸೂಚನೆ ಏನು ಅಂತ ಹೇಳಿ ಕೇಳಿದರು. ಸೊ ನನಗಂತೂ ಅಂದರೆ ಎಷ್ಟೋ ಜನ ಪ್ರಯತ್ನ ಪಡ್ತಿರ್ತಾರೆ. ಈಗ ನಾನು ಹಿಡ್ಕೊಂಡೇ ಹೇಳ್ತೀನಿ, ನಾನು ಒಂದು 2 ವರ್ಷ ಆಯ್ತು ಸತತವಾಗಿ ಮಂತ್ರಾಲಯಕ್ಕೆ ಹೋಗಬೇಕು ಹೋಗಬೇಕು ಅಂತ ತುಂಬ ಆಸೆ ಪಡ್ತೀನಿ. ಏನೇ ನಮ್ಮ ಹತ್ರ ಎಷ್ಟೇ ಒಂದು ಏನಂದರೆ ಒಂದು ಸೂಚನೆ ಏನಂದರೆ ಗೊತ್ತಾ, ನಮಗೆ ಹತ್ರ ನನ್ನ ಹತ್ರ ಕೋಟಿ ಇದ್ರೂ ನನ್ನ ಹತ್ರ ಸದ್ಯ ಕಾರಿದೆ, ನಾನು ಹೋಗೋದಕ್ಕೆ ಫ್ರೀ ಇದ್ದೀನಿ ಅಂದರೂ ರಾಯರು ಕರೆಸ್ಕೊಳ್ಳಲ್ಲ. ಯಾರ ಮೇಲೆ ಅವರಿಗೆ ಒಂದು ಒಳ್ಳೆಯ ಅಭಿಪ್ರಾಯ ಬಂದಿರುತ್ತೆ ಅವ್ರನ್ನ ಮಾತ್ರ ಕರೆಸ್ಕೋತಾರೆ. ಸೊ ಹಾಗಾಗಿ ನೀವು ಆ ಒಂದು ಇದಕ್ಕೆ ಕರೆಸ್ಕೋತಾ ಇದ್ದಾರೆ ಅಂದರೆ ನೀವು ಲಕ್ಕಿ. ಹಾಗೆ ಎಲ್ರಿಗೂ ಈ ಭಾಗ್ಯ ಸಿಗೋದಿಲ್ಲ. ಸೊ ಹಾಗಾಗಿ ನೀವು ಕೇಳಿದ್ರಿ ಅಲ್ವಾ ಏನು ಸೂಚನೆ ಅಂಥೇಳಿ. ಸೊ ಹಾಗಾಗಿ ನೀವು ಅವರು ಕನಸಲ್ಲಿ ಬರ್ತಾರೆ ಅನ್ನೋದೇ ಒಂದು ಮಹಾ ಅದ್ಭುತ. ಅದು ಎಲ್ರಿಗೂ ಆ ರೀತಿ ಭಾಗ್ಯ ಸಿಗೋದಿಲ್ಲ. ಅವ್ರು ಬಂದು ಏನು ಹೇಳ್ತಾರೆ ಅದು ಖಂಡಿತ ಆಗೇ ಆಗತ್ತೆ ಅನ್ನೋದು ಒಂದು ನನ್ನ ನಂಬಿಕೆ. ಏಕೆಂದರೆ ನನ್ನ ಜೀವನದಲ್ಲಿ ಅವರು ಹೇಳಿರೋ ಹಾಗೆಯೇ ಆಗಿದೆ, ಅದು ಅದೇ ಒಂದು ಸಾಕ್ಷಿ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಏನಪ್ಪ ಅಂದರೆ ನಿಮ್ಮನ್ನ ಮಂತ್ರಾಲಯಕ್ಕೆ ಬಾ ಅಂತ ಕರೀತಿದ್ದಾರೆ ಅಂದರೆ ನಿಮ್ಮಷ್ಟು ಲಕ್ಕಿ ಯಾರೂ ಇಲ್ಲ. ಅವರು ಯಾಕೆ ಕರೀತಿದ್ದಾರೆ ಅಂತ ನೀವು ಯೋಚನೆ ಮಾಡ್ತಿದ್ದೀರಲ್ವಾ, ಯಾಕಪ್ಪ ಅಂದರೆ ನಿಮ್ಮದು ಏನೋ ಒಂದು ಒಳ್ಳೆಯ ಮಹತ್ತರ ಕಾರ್ಯವನ್ನು ರಾಯರ ಮುಂದೆ ಇಟ್ಟಿದ್ದೀರಾ ಅಂದ್ಕೊಳ್ಳಿ, ಅಥವಾ ನಿಮ್ಗೆ ಏನೋ ಒಂದು ಒಳ್ಳೆಯದು ಆಗಬೇಕಾಗಿದೆ ಅಂದ್ಕೊಳ್ಳಿ, ಅದನ್ನು ರಾಯರು ನಿಮಗೆ ಅನುಗ್ರಹಿಸಲು ಅಂದರೆ ನಿಮಗೆ ಕೊಡೋದಕ್ಕೆ, ನಿಮಗೆ ಒಳ್ಳೆಯದನ್ನು ಮಾಡೋದಕ್ಕೇ ಅವರು ಕರೀತಾ ಇದ್ದಾರೆ ಅಂತ ಅರ್ಥ. ಅಥವಾ ನಿಮ್ಮ ಕಷ್ಟದ ಕಾಲಗಳು ಇಲ್ಲಿಗೆ ಮುಗೀತು, ನಿಮಗೆ ಇನ್ನು ಮುಂದೆ ಒಳ್ಳೆಯದೇ ಆಗುತ್ತೆ, ಒಳ್ಳೆಯ ದಿನಗಳು ನಿಮಗೆ ಬರಲಿವೆ ಅಂತಲೇ ಅರ್ಥ. ಸೊ ಹಾಗಾಗಿ ದಯವಿಟ್ಟು ನಿಮ್ಮನ್ನು ಈ ರೀತಿ ರಾಯರೇ ಬಂದು ಕನಸಲ್ಲಿ ಬಂದು ನಿಮ್ಮನ್ನು ಕರೀತಿದ್ದಾರೆ ಅಂದರೆ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ. ದಯವಿಟ್ಟು ಒಂದು ಸಾರಿ ಎಷ್ಟೇ ಕಷ್ಟ ಇದ್ದರೂ ಏನೇ ಇದ್ರೂ ಬಿಟ್ಟು ದಯವಿಟ್ಟು ಫ್ರೀ ಮಾಡ್ಕೊಂಡು ಹೋಗಿ ಒಂದು ಸಾರಿ ರಾಯರ ದರ್ಶನನ, ಆ ತಂದೆಯ ಒಂದು ದರ್ಶನನ ಪಡೆದುಕೊಂಡು ಬನ್ನಿ ಅಂತ ನಾನು ಹೇಳೋದಕ್ಕೆ ಬಯಸ್ತೀನಿ. ಯಾಕಂದರೆ ಎಷ್ಟೋ ಜನ ಪರಿತಪಿಸ್ತಿರ್ತಾರೆ. ನಾನೇ ಕೂಡ ಹಾಗೆ ನಾನು ಪ್ರತಿದಿನ ಪೂಜೆ ಮಾಡಿ ಲಾಸ್ಟ್ ಎಂಡಿಗೆ ಕೇಳ್ಕೊಳ್ಳೋದೇ ಅದನ್ನೇ, ರಾಯರ ನನ್ನೊಂದು ಸಾರಿ ಆ ಪುಣ್ಯಕ್ಷೇತ್ರಕ್ಕೆ ನೀವಿರುವಂಥ ದಿವ್ಯ ಸ್ಥಾನಕ್ಕೆ ನನ್ನ ಕರೆಸ್ಕೊರಿ, ಒಂದು ಸಾರಿ ಜೀವನದಲ್ಲಿ ಕಣ್ಣಾರೆ ನೋಡಬೇಕು, ಕಣ್ಣು ತುಂಬ್ಕೋಬೇಕು ಅಂಥೇಳಿ ನಾನು ಕೂಡ ಕೇಳ್ತಾನೆ ಇರ್ತೀನಿ ರಾಯರ ಹತ್ರ. ಇಲ್ಲಿವರೆಗೂ ಆ ಸೌಭಾಗ್ಯ ನನಗೂ ಒಲಿದು ಬಂದಿಲ್ಲ. ಸೊ ನಿಮಗೆ ಬಂದಿದೆ ಅಂದರೆ ನಿಮ್ಮಷ್ಟು ಲಕ್ಕಿ ಅಂತ ಮತ್ತಾರೂ ಇಲ್ಲ.
ಅದರಲ್ಲೂ ಸ್ವತಃ ರಾಯರೇ ನಿಮ್ಮನ್ನು ನೋಡಬೇಕು ಅಂಥೇಳಿ ನಿಮಗೆ ಒಂದು ದರ್ಶನ ಕೊಡಬೇಕು ಅಂತ ಅವರಾಗೆ ಕರೀತಾ ಇದ್ದಾರೆ ಅಂದರೆ ನಿಮ್ಮಷ್ಟು ಲಕ್ಕಿ ಪುಣ್ಯವಂತರು ಇನ್ಯಾರು ಜಗತ್ತಲ್ಲಿ. ಸೊ ಇಂಥ ಟೈಮಲ್ಲಿ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ. ದಯವಿಟ್ಟು ಒಂದೇ ಒಂದು ಸಾರಿ, ಒಂದೇ ಒಂದು ಸಾರಿ ನಾನು ರಿಕ್ವೆಸ್ಟ್ ಮಾಡ್ಕೋತೀನಿ, ಹೋಗಿ ಬನ್ನಿ. ಕೊನೆಯದಾಗಿ ನಾನು ನಿಮಗೆ ಏನು ಹೇಳಲು ಬಯಸ್ತೀನಂದ್ರೆ, ನೀವು ಭಕ್ತಿಯಿಂದ ನಿಮ್ಮ ಸೇವೆನ ಮಾಡ್ತಾ ಇದ್ದೀರಾ, ನೀವು ತುಂಬ ಭಕ್ತಿ ಕೊಡ್ತಿದ್ದೀರಾ ರಾಯರಿಗೆ, ನಿಮ್ಮ ಭಕ್ತಿ ಪರಿಪೂರ್ಣವಾಗಿದೆ, ರಾಯರಿಗೆ ಇಷ್ಟ ಆಗಿದೆ ಅಂದ್ರೆ ಆಗಿದೆ ಅಂದರೆ ಮಾತ್ರ ನಿಮ್ಮನ್ನು ಅವರು ಜಾಸ್ತಿ ಮಠಕ್ಕಾಗಿರ್ಬೋದು, ಮಂತ್ರಾಲಯಕ್ಕಾಗಿರ್ಬೋದು ಕರೆಸ್ಕೋತಾರೆ. ಸೊ ಹಾಗಾಗಿ ಹಿಂದೆ ಮುಂದೆ ಯೋಚನೆ ಮಾಡೋ ಅಗತ್ಯನೇ ಇಲ್ಲ. ನೀವು ಕಣ್ಣು ಮುಚ್ಕೊಂಡು ನೀವು ರಾಯರ ನಂಬಿ ಹೋಗ್ಬೋದು. ಹೆಂಗಂದ್ರೆ ನಿಮ್ಗೆ ಹೋಗುವಾಗ ಏನೋ ಒಂದು ಅಡೆತಡೆಗಳು ಬರಲಿ, ಏನೋ ಒಂದು ಬಸ್ಸಿನ ಸಮಸ್ಯೆ ಅಥವಾ ಬಸ್ಸಲ್ಲಿ ಹೋಗ್ತಾ ಇದ್ರಂದ್ರೆ ಇವಾಗ ಹಲವಾರು ಸಮಸ್ಯೆಗಳು ಬರ್ತಿರ್ತಾವೆ, ಅದು ಇದು ಏನೋ ಆಗ್ತಿರತ್ತೆ. ಹಿಂಗೆ ಏನೋ ಆಗಲಿ, ಮಿಸ್ ಆಗಲಿ, ಏನೋ ಒಂದಾಗಲಿ, ಅದರಲ್ಲಿ ಏನಾದರೂ ಒಂದು ಒಳ್ಳೇದು ಮಾಡಿ ನಿಮ್ಮನ್ನು ನೀವು ಕರೆಕ್ಟಾಗಿ ಒಂದು ಅವರ ದಿವ್ಯ ಸಾನ್ನಿಧ್ಯಕ್ಕೆ ಹೋಗುವಂಗೆ ರಾಯರು ಮಾಡೇ ಮಾಡ್ತಾರೆ. ಎಷ್ಟೋ ಜನ ಹೇಳ್ಕೊಂಡಾರ, ಅವರಿಗೆ ಹೋಗ್ಬೇಕಾರೆ ಬಸ್ ಮಿಸ್ಸಾಗಿ ಎಲ್ಲೆಲ್ಲೋ ಉಳ್ಕೊಂಡಾಗ ಯಾರೋ ಬಂದು ಸಹಾಯ ಮಾಡುವಂತೆ, ರಾಯರು ಅಂದ್ರೆ ಯಾರೋ ಒಬ್ರ ಜೊತೆ ಬರುವಂತೆ ಈ ರೀತಿ ಎಲ್ಲ ಎಷ್ಟೊಂದು ಹೆಲ್ಪ್ ಯಾರದೋ ಒಂದು ರೀತಿ ಬಂದು ಹೆಲ್ಪ್ ಮಾಡ್ತಾರೆ, ಮಾಡ್ಯಾರಂಥೇಳಿ ಎಷ್ಟೋ ಜನ ಶೇರ್ ಮಾಡ್ಕೊಂಡದ್ದು ಇದೆ. ಹಾಗಾಗಿ ನೀವು ಕನಸಲ್ಲಿ ಬಂದು ಒಂದು ಈ ಸೂಚನೆನ ನಿಮಗೆ ಕೊಟ್ಟಿದ್ದಾರೆ ಅಂದರೆ ನಿಮ್ಮಷ್ಟು ಪುಣ್ಯವಂತರು ಯಾರೂ ಇಲ್ಲ, ನಿಮ್ಮಷ್ಟು ಅದೃಷ್ಟವಂತರು ಯಾರೂ ಇಲ್ಲ. ದಯವಿಟ್ಟು ಮಿಸ್ ಮಾಡ್ಕೋಬೇಡಿ. ಖಂಡಿತ ರಾಯರ ನಂಬಿಕೊಂಡು ಕಣ್ಣು ಮುಚ್ಕೊಂಡು ಹೋಗಿ ಬನ್ನಿ, ಖಂಡಿತ ಒಳ್ಳೆಯದಾಗತ್ತೆ. ಇನ್ನು ಮುಂದೆ ನಿಮಗೆ ಅದೃಷ್ಟದ ಬಾಗಿಲು ತೆರೆದಂತೆಯೇ ಅರ್ಥ. ಇಷ್ಟೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾರಿಗೆ ನಿಮ್ಗೇನಾದರೂ ಡೌಟ್ಸ್ ಇದ್ದರೆ ಖಂಡಿತ ಕಮೆಂಟ್ ಮಾಡಿ, ಅದರ ಮೂಲಕ ಉತ್ತರ ಕೊಡ್ತೇನಂತ. ವಿಡಿಯೋ ಇಷ್ಟ ಆಗಿದೆ ಆಗಿದೆ ಅಂದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you so much. ಧನ್ಯವಾದಗಳು. ರಾಯರು ಒಳ್ಳೇದು ಮಾಡಲಿ. ಗುರುಭ್ಯೋ ನಮಃ.